ಸಂಜೆ ಟೈಮ್ಗೆ ಈ ಬತ್ತಿ ಹಚ್ಕೊಂಡು ನಾನಿಲ್ಲೇ ಮನೆ ದೇವರಿಗೆಲ್ಲ ದೀಪ ಹಚ್ಚೆ ಇವತ್ತಿನ ವ್ಲಾಗ ಚಾಲೂ ಮಾಡತ್ತೇನೆ ರೀ. ಬರ್ರಿ, ಇವತ್ತಿನ ವ್ಲಾಗ್ ಹೆಂಗೈತೆ ಅಂತೇಳಿ ನೋಡೋಣ.
ಬರ್ರಿ, ಇವತ್ತು ಕಾರ್ತಿಕ್ ಮುಗ್ಸೋಣ್ರಿ. ಇವತ್ತಿನ ವ್ಲಾಗ ಇಲ್ಲಿಗೆ ಸ್ಟಾರ್ಟ್ ಮಾಡತ್ತೇನೆ ನೋಡ್ರಿ. ಏನಂತಂದ್ರೆ ಕಾರ್ತಿಕ ಮುಗಿಸ್ಬೇಕಾಗತ್ತೈತಿ. ನಮ್ಮ ಕಡೆ ನಮ್ಮ ಮನ್ಯಾಗ ಪದ್ಧತಿ ಐತ್ರಿ, ಹಂಗಾಗಿ ನಾ ಕಾರ್ತಿಕ್ ಮುಗಿಸಿರ್ತಾನು. ಈಗ ಮನೆ ದೇವ್ರ ಪೂಜೆ ದೀಪ ಹಚ್ಚೇನು. ಕಾರ್ತಿಕ್ ಮುಗ್ಸಾಕ ಏನೇನು ಬೇಕಂತ ಹೇಳಿ ತೋರಿಸ್ತೇನೆ ನೋಡ್ರಿ. ಫ್ರೆಂಡ್ಸ, ಇಲ್ಲೇ ಚುನ್ಮರಿ ತೊಗೊಂಡನು. ಚುನ್ಮರಿ ಏನೇನು ಕೂಡ ಮೊನ್ನೆ ಇನ್ನೊಂದು ಹೇಳ್ತಾನೆ ನೋಡ್ರಿ, ನಿಮ್ಗೆ ತೋರ್ಸಕ್ಕೆ. ಫ್ರೆಂಡ್ಸ, ಏನಂದ್ರೆ ಮೊನ್ನೆ ದಾನಮ್ಮ ಗುಡಿಗೆ ಹೋಗಿದ್ದೇವಲ್ರಿ, ಆ ಚುನ್ಮರಿ ಅಲ್ಲೆಲ್ಲ ಕೊಟ್ಟು ಬಂದ ಓಣ್ಯಾಗ ಒಂದು ಸ್ವಲ್ಪ ಕೊಟ್ನಿ. ನಾ ತಿನ್ಬೇಕಂತ ಇಟ್ಕೊಂಡನ್ರಿ. ಅದನ್ನು ನನ್ನ ಮಗಳು ಬೆಡ್ ಸಂಧ್ಯಾಗ ಅಂದ್ರೆ ಪಲ್ಲಂಗ ಇರ್ತದ, ಅದ್ರ ಸಂಧ್ಯಾಗ ಹೋಗಿದ್ದಾಳು. ಇವತ್ತು ಯಜಮಾನ್ರು ತೆಗೆದು ನೋಡಿ ಒಂದು ಚುನ್ಮರಿ ಅಂತ ಬೇಯತ್ತಿದ್ರು. ಮತ್ತು ಈಗ ಸೇವಾ ಚುನ್ಮರಿ ತಂದು ಕೊಟ್ಟು ಹೊರಗೆ ಹೋದ್ರವ್ರ. ನಂತರ ಇಲ್ಲೇ ಅಂದ್ರೆ ಬಸವ ಮುಪ್ಪಿಗೆನ ಪೂಜೆ ಇತ್ತಂತೆ, ಅಲ್ಲಿ ಹೋದರು. ಈವ್ನಿಂಗ್ ಟೈಮಿಗೆ ವಾಕಿಂಗ್ ಆತಲ್ಲ ಅಂತ ಹೇಳಿ ಈಗ ಒಂದು ಸ್ವಲ್ಪ ಇದ್ರಲ್ಲೇ ಬೆಲ್ಲ ಹೊಡ್ಕೊಂಡು ನೋಡ್ರಿ, ಕಲ್ಲದು ಹಾಕಿ. ಅಂದ್ರೆ ಹಿಂಗೆ ರೀ ಆ ಬೆಲ್ಲದ ಪೆಂಟಿಗೆ ಆ ಒಂದು ಏನಿದೆ ಕಬ್ಬಿಣದ ಇದನ್ನ ಇಡುದ್ರಿ, ಅದ್ರ ಮ್ಯಾಗ ಹಿಂಗೆ ಜಜ್ಜುದ್ರಿ. ಇದನ್ನ ನಮ್ಮ ಮನ್ಯಾಗ ಮಾಡ್ತಾಳೆ ನಮ್ಮ ಅವ್ವಾರಿ, ಅದಕ್ಕೆ ನಾನು ಹಂಗೆ ಮಾಡೀನಿ. ಬೆಲ್ಲ ಏನಾಯ್ತು ಪುಡಿ ಪುಡಿಯಾಗಿ ಹಿಂಗೆ ಬಂತು. ಈಗ ಪಳಾರ ಮಾಡಕ್ಕೆ ನೋಡ್ರಿ. ಇದ
ಇಲ್ಲೇ ನಾನು ಕಾರ್ತಿಕ ಮುಗಿಸೋ ಸಂಬಂಧ ಯಜಮಾನ್ರಿಗೆ ಮನ್ಯಾಗ ಚುಮ್ಮರಿ ಇದಾವು, ಆದ್ರೆ ನಾವು ತಿಂದದ್ದು ಅದಾವು, ಒಂದು ಸ್ವಲ್ಪ ತೊಗೊಂಬಂದು ಕೊಡ್ರಿ ಅಂದ್ರೆ ಒಂದು ನಾಲ್ಕೈದು ಸೇರು ಚುನ್ಮರಿ ಆನಂತರ ಸೇವೆ ತಂದು ಕೊಟ್ಟರು. ನಾನಿಲ್ಲೇ ಒಂದು ಸೇರಷ್ಟು ಚುನ್ಮರಿ ಮತ್ತು ಫುಲ್ ಕೊಬ್ಬರಿ ಕೂಡಿತಂದ್ರೆ ಅವ್ನು ತಿನ್ನೋಕ್ಕಾಗಲ್ರಿ, ಅವ ಮೆತ್ತಗಾಗಿ ಬಿಡ್ತಾವು. ಅದಕ್ಕೆ ಬೇಕಾದ್ರೆ ಮತ್ತೆ ಕಡಿಮೆ ಆತಂದ್ರೆ ಮತ್ತೆ ಮಾಡ್ಕೋಕೆ ಬರ್ತೈತಿ, ಹಿಂಗೆಲ್ಲ ಪರಾಳ ಕುಡಿಸೆ ಅಂಥೇಳಿ ಒಂದು ಸೇರಷ್ಟು ಚುನ್ಮರಿ ತೊಗೊಂಡು ನೋಡ್ರಿ. ಅದು ನಿಮಗೆ ಸಾಂದಿದ್ದು ಅನ್ಸತ್ತಿರ್ಬೋದು. ಅದರ ಒಂದು ಬೊಗೋಣಿ ಸ್ಟೀಲಿನ ಬೊಗೋಣಿ ಇತ್ತದ, ಅದ್ರಾಗ ತೊಗೊಂಡು ಇಲ್ಲೇ ಶೇವ ಆನಂತರ ಪುಟಾಣಿ ಶೇಂಗಾ ಕಾಳು ಚುನ್ಮರಿ ಎಲ್ಲ ತೊಗೊಂಡು ನಮ್ಮ ಪೂಜೆಗೆ ರೆಡಿ ಮಾಡ್ಕೊಂಡು. ಇಲ್ಲೇ ಒಬ್ಬೊಬ್ರು ಏನು ಮಾಡ್ತಾರಂದ್ರೆ ಪೂಜೆ ಮಾಡುವಾಗ ಹೊಚ್ಚಲು ಪೂಜೆ ಮಾಡ್ತಾರೆ, ಒಬ್ಬೊಬ್ರು ಗೋಡೆ ಪೂಜೆ ಮಾಡ್ತಾರೆ. ಆದ್ರೆ ನಮ್ಮ ಅವ್ವ ಹೇಳಿದ ಅಂದ್ರೆ ನಮ್ಮ ಹಳ್ಳಿಯೊಳಗೆ ದೀಪ ನಾವು ಕಾರ್ತಿಕನ ಹಚ್ಚೋದು ಹೊಚ್ಚಲ್ಗೆ ಹಚ್ತೇವೆ ಮನೆಗೆ, ಅದಕ್ಕಾಗಿ ನಾವು ಹೊಚ್ಚಲ್ಗೆ ಮಾಡ್ಬೇಕಂತ ನಮ್ಮ ಅವ್ವಾರು ಅಂತಿದ್ರು. ಅವ್ರವ್ರ ಅನುಕೂಲ ತಕ್ಕಂಗೆ ಅವ್ರು ಮಾಡ್ತಾರೆ. ಅದಕ್ಕೆ ಇದ್ರಿಗೆ ಅಜ್ಜಿ ಆಯ್ತು ಅಂಟಿ ಆಯ್ತು ಎಲ್ಲರೂ ಕೆಳಗೆ ಮಾಡಿರಿ ಅವ್ರು, ನಾವು ಅಲ್ರಿ ಹೊಚ್ಚಲ್ಗೆ ಹೊಚ್ಚಲ್ಗೆ ಮಾಡಲಿಲ್ಲ, ಗೋಡೆಗೆ ಮಾಡಿರು. ಮತ್ತು ನಾನು ಪೂಜೆ ಮಾಡುವಾಗ ಏನೇನು ನಮ್ಮ ಪೂಜೆಗೆಲ್ಲ ಬೇಕಂತ ಎಲ್ಲ ತಂದು ಇಟ್ಕೊಂಡೀನಿ. ಆದರೂ ಒಂದೆರಡು ಮರೆತ್ನಿ, ಏನಂದ್ರೆ ಹೂವು ಮರೆತ್ನಿ, ಆನಂತರ ಹಣ್ಣದು ತಂದು ಇಟ್ಕೋಬೇಕಿತ್ತು ಅದನ್ನು ಮರೆತ್ನಿ. ಆಮೇಲೆ ಇದಾದ್ಮೇಲೆ ಫ್ಲ್ಯಾಶ್ ಆಗತೈತಿ. ಇವತ್ತಿನ ನೋಡ್ರಿ ಇಲ್ಲೇ ನಾನು ಇವತ್ತಿ ಕುಂಕುಮ ಎಲ್ಲ ಹಚ್ಚೆ. ಮತ್ತು ಅರಿಶಿನ ತಂದು ಇಟ್ಕೊಂಡಿರ್ತೇನೆ ರೀ. ಅರಿಶಿನ ಅಂದ್ರೆ ಅದನ್ನು ನಮ್ಮ ಮೇಡಮ್ ಏನು ಮಾಡ್ತಾರೆ ರೀ, ಅರಿಶಿನ ಕುಂಕುಮ ಸಹ ಎರಡು ಕೂಡ್ಸಿದ್ದು ಒಂದು ಸಣ್ಣ ಸ್ಟೀಲಿನ ಇದ್ರಾಗ ಇಟ್ಟನು. ಅದನ್ನು ಒಮ್ಮೊಮ್ಮೆ ತೆಗೆದು ಒಗ್ದಿರ್ತಾಳೆ, ಒಮ್ಮೆ ತಾ ಹಚ್ಕೊಂಡು ನಿಂತು ಬಿಡ್ತಾಳೆ. ಅದಕ್ಕಾಗಿ ಅವ್ನು ತೆಗೆದಿಟ್ಟನು. ಆ ಪೂಜೆ ಮಾಡೋ ಟೈಮ್ನಾಗ ಏನಾರು ಬೇಕಂದ್ರೆ ಒಟ್ಟು ಸಿಗಂಗಿಲ್ಲ. ನಾನು ಪೂಜೆಗೆ ತೆಂಗಿನಕಾಯಿ ಹೊಡ್ರಿ ಅಂತ ಗುಣ್ಕಲ್ ಸರಿ ತಂದು ಇಟ್ಕೊಂಡೆ ನೋಡ್ರಿ. ಇಲ್ಲೇ ಅಷ್ಟೂ ನಾವು ಪೂಜೆ ಆದ ನಂತರ ಇವತ್ತಿ ಕುಂಕುಮ ಹಚ್ಚಿದ ನಂತರ ಊದಿನ ಕಡ್ಡಿ ಬೆಳಗ್ಗೆ ಆನಂತರ ಎಲ್ಲ ಐದು ಥರ ಫಳಾರ ಐತಲ್ಲ ಅಷ್ಟೂ ಇಟ್ಟು ಮತ್ತೊಮ್ಮೆ ಊದಿನ ಕಡ್ಡಿ ಬೆಳಗ್ತೇನೆ. ಆನಂತರ ಗಂಟೆ ತಂದಿಟ್ಟೀನಿ ಈಗ ಫಸ್ಟ್ನೇಕ ಊದಿನ ಕಡ್ಡಿ ಬೆಳಗಿನ ಕರೆ, ಆರ ಗಂಟೆ ನೆನಪಾಗಲಿಲ್ಲ. ಮತ್ತೊಮ್ಮೆ ಗಂಟೆ ಬೆಳಗಾಕತ್ನಿ. ಗಂಟೆ ಮತ್ತು ಊದಿನ ಕಡ್ಡಿ ಕುಡ್ಸೆ ಎರಡೂ ಬೆಳಗಾಕತ್ನಿ. ಕಪ್ಪರ್ ಡಬ್ಬಿ ತಂದಿಟ್ಕೊಂಡಿದ್ನಿ ಅಲ್ಲೇ. ಆದ್ರೆ ಫುಲ್ ಏಕ ಗಾಳಿ ತಂಪು ವಾತಾವರಣ ಕುಲ್ಡ್ ಐತ್ಲ, ಫುಲ್ ಗಾಳಿ ಸಂಬಂಧ ಸಣ್ಣ ದೀಪ ಇದ್ರೆ ನಿಂದಿರ್ತಿದ್ದು ರೀ, ಏಕ ದೀಪ ಶಾಂತ ಆಗತ್ತಿದ್ದು. ಅಟ್ಟಾರು ಅಟ್ಟ ನಾ ಪೂಜೆ ಮಾಡೋ ಮಟ ನಿತ್ಯ ಅದು ಒಂದು ಚಲೋ ಆಯ್ತು ಅನ್ನಿಸ್ತು. ಇಲ್ಲೇ ಕಪ್ರ ಎಲ್ಲ ಬೆಳಗ್ಗೆ ಕಾಯಿ ಒಡೆಯುವಾಕತ್ತೀನಿ ನೋಡ್ರಿ ನಾ. ಮತ್ತು ಇನ್ನೊಂದು ಏನಂತಂದ್ರೆ ಕಾಯಿ ಪೂರ್ತಿ ಎಲ್ಲ ಕೆಟ್ಟ ಬಿಟ್ಟಿತ್ತು ರೀ. ಒಬ್ಬೊಬ್ರು ಅಂತಾರೆ ಕಾಯಿ ಕೆಟ್ಟರೆ ಚಲೋ ಅಂತ ಹೇಳ್ತಾರೆ, ಒಬ್ಬೊಬ್ರು ಹೇಳ್ತಾರೆ ಕಾಯಿ ಕೆಟ್ಟರೆ ಚಲೋ ಅಲ್ಲ ಅಂಥೇಳಿ. ಆದ್ರೆ ಅದು ದೇವರಿಗೆ ಮುಟ್ಟಿದಂಗೆ ಅಂತ ರೀ, ಅದು ಸ್ವಾರ್ಥಕ್ಕೆ ಆದಂಗೆ ಆಕತ್ತಂತ. ನೋಡ್ರಿ ಇಲ್ಲಿ ಕಾಯಿ ಹೆಂಗೆ ಕೆಟ್ಟತಿ ಅಂದ್ರೆ ಅದು ನಾವು ಯೂಸ್ ಮಾಡಲ್ಲಲ್ರಿ, ಹಾಗಾಗಿ ದೇವ್ರಿಗೆ ಮುಟ್ಟಿದಂಗಂತ ಸ್ವಾರ್ಥಕ್ಕೆ ಆದಂಗಂತ. ಅದಕ್ಕೆ ಕಾ ಎಲ್ಲರಿಗೂ ಅಂಟಿಗೆ ಅದು ಅన్ని ತೆಳಗೆ ಹೋಗಿ ಕಾಯಿ ಕೆಟ್ಟತ್ರಿ ನಮ್ದು ಅಂಥೇಳಿ. ಅಯ್ಯ ಚಲೋ ಆತ್ಲ ಸಮ್ಮೂಗಳಿಗೆ ಚಲೋ ಆತ್ಲ, ಕಾಯಿ ಕೆಟ್ರೆ ದೇವ್ರಿಗೆ ಮುಟ್ಟಿದಂಗೆ ಅದ ಅಂತದು ಅನ್ನಕತ್ರು. ಇದನ್ನು ನಾನು ಹೊರಗೆ ಮತ್ತೆ ತೆಗೆದಿಟ್ನಿ. ಮತ್ತು ಇನ್ನು ನನ್ನ ಪೂಜೆ ಎಲ್ಲ ಮುಗಿಸಿ ಇನ್ನು ತೆಳಗೆ ಅಜ್ಜಿಗಳಿಗೆ ಅಜ್ಜಿಗಳು ಪೂಜೆನ ಮಾಡತ್ತಿದ್ರು. ಅಲ್ಲೇ ಇದ್ರಿಗೆ ಅಂಟಿ ಪೂಜೆಗೆ ಎಲ್ಲರಿಗೂ ಹೋಗಿರಾತಂತೇಳಿ ನನ್ನ ಪೂಜೆನ ಇಲ್ಲಿಗೆ ಮುಗಿಸಿ ನಾನು ಇನ್ನು ಹೊಂಟೀನಿ ನೋಡಿರಿ. ಮತ್ತು ಮುಂದಿನ ವ್ಲಾಗ್ನಾಗ ಭೇಟಿ ಆಕನ್ರಿ. ಅಲ್ಲೇ ಎಲ್ಲರೂ ಓಣ್ಯಾಗ ಎಲ್ಲರೂ ಬಂದಿದ್ದರು, ಹಾಗಾಗಿ ಫೋನ್ ಇಲ್ಲೇ ಬಿಟ್ಟು ಹೋಗಿದ್ನಿ, ಚಾರ್ಜ್ ಹಾಕಿ ಹೋಗಿದ್ನಿ. ಅಲ್ಲಿ ಏನು ನೋಡಕ್ಕೆ ಅಂದ್ರೆ ವಿಡಿಯೋ ಏನೂ ಮಾಡ್ಕೊಂಬರಲಿಲ್ಲ. ಮತ್ತು ಇಲ್ಲಿಗೆ ನನ್ನ ವ್ಲಾಗ್ ಮುಗಿಸ್ತೇನೆ ರೀ. ಮತ್ತು ಮುಂದಿನ ವ್ಲಾಗ್ನಾಗ ಭೇಟಿ ಆಕೋನು. ಏನಾರ ಮಿಸ್ ಆಗಿತ್ತಂದ್ರೆ ಪ್ಲೀಸ್ ಅಂಡರ್ಸ್ಟ್ಯಾಂಡ್ ಮಾಡ್ಕೋರಿ. ಬಾಯ್ ರೀ ಎಲ್ಲರಿಗೂ.